ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಫುಲ್ ವಿಡಿಯೋ ಬ್ಲೌಸ್ ಸ್ಟಿಚ್ದು ಫುಲ್ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಬ್ಯಾಕ್ ಪಾರ್ಟು ಮತ್ತು ತೋಳ್ದು ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ಳೋದು ಅನ್ನೋದ್ರ ನಾನು ವಿಡಿಯೋ ಮಾಡಿದ್ದೆ. ಇವತ್ತು ಬೆಲ್ಟ್ ಪಟ್ಟಿ ಮತ್ತು ಫ್ರಂಟ್ದು ಡಬಲ್ ಪಟ್ಟಿ, ಸಿಂಗಲ್ ಪಟ್ಟಿ ಎಲ್ಲ ಸ್ಟಿಚ್ ಆದಮೇಲೆ ನಾವು ಯಾವ ರೀತಿ ಬ್ಲೌಸು ತೋಳು ಎಲ್ಲ ಜಾಯಿಂಟ್ ಮಾಡಿ ಬ್ಲೌಸ್ ಒಂದು ಫಿನಿಶಿಂಗ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿದೆ, ಕಲಿಯೋರಿಗೆ ತುಂಬ ಈಸಿ ಇದೆ. ಆಮೇಲೆ ಬೇಕಾದರೆ ನಾವು ಇದನ್ನೆಲ್ಲ ಕಲಿತು ಬೇಕಾದರೆ ಪೈಪಿಂಗು, ಹೆಮ್ಮಿಂಗು ಎಲ್ಲ ಮಾಡ್ಕೋಬೋದು. ಇದು ಕಲಿಯೋಕ್ಕೋಸ್ಕರ ಈಸಿ ಮೆಥಡಲ್ಲಿ ನಾನು ಈ ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾನು ನಿನ್ನೆ ಅವೆರಡು ಪಾರ್ಟ್ ತೋರಿಸಿದ್ದೆ, ತೋಳು ಮತ್ತು ಬ್ಯಾಕ್ದು. ಈಗ ನಾನು ಬೆಲ್ಟ್ ಪಟ್ಟಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಬೆಲ್ಟ್ ಪಟ್ಟಿ ನಾನು ಕಟ್ ಮಾಡಿಟ್ಕೊಂಡಿದ್ದೆ ಲೈನಿಂಗ್ ಪೀಸಿಂದ, ಎಷ್ಟು ಮೆಜರ್ಮೆಂಟ್ ಬೇಕು ಅನ್ನೋದು. ಈಗ ಅದನ್ನು ನಾನು ಮೇನ್ ಬಟ್ಟೆ ಮೇಲಿಟ್ಟು ಈ ರೀತಿ ನಾನು ಶೇಪಾಗಿ ಕಟ್ ಮಾಡಿದ್ದೆ ಬೆಲ್ಟ್ ಪಟ್ಟಿ. ಈಗ ಅದನ್ನು ನಾನು ಕಟ್ ಮಾಡ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ವೇಸ್ಟ್ ಇರೋ ಬಟ್ಟೆನೆಲ್ಲ ತಕ್ಕೊಳ್ಬೇಕು, ಆಗ ನೀಟಾಗಿ ಶೇಪಾಗಿ ಬರುತ್ತೆ. ಈ ರೀತಿ ನಾನು ಜೋಡಿಸಿ ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ನಾವು ಬೆಲ್ಟ್ ಪಟ್ಟಿ ಮತ್ತು ತೋಳ್ದು ಬ್ಯಾಕು ಫ್ರಂಟು ಎಲ್ಲ ನಾವು ಲೈನಿಂಗ್ ಪೀಸಿಂದ ಅಟ್ಯಾಚ್ ಮಾಡ್ಕೊಂಬಿಟ್ರೆ ಆರಾಮ್ಸೆ ನಾವು ಬ್ಲೌಸನ್ನು ಫಿನಿಶಿಂಗ್ ಮಾಡ್ಬೋದು. ಈಗ ನಾನು ಬೆಲ್ಟ್ ಪಟ್ಟಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೆನ್ನೆಗೆ ಅವೆರಡು ಪಾರ್ಟಿಗೆ ನಾನು ಸ್ಟಾಪ್ ಮಾಡಿದ್ದೆ. ಇವಾಗ ನೆಕ್ಸ್ಟ್ ಬಂದು ಈಗ ಬೆಲ್ಟ್ ಪಟ್ಟಿ ರೆಡಿ ಮಾಡಿಕೊಂಡು ಇವಾಗ ಒಂದು ಸೈಡ್ದು ರೆಡಿ ಆಯಿತು. ಇವಾಗ ಇನ್ನೊಂದು ಸೈಡ್ದು ಸಹ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಈಗೆಲ್ಲ ನೀಟಾಗಿ ಸ್ಟಿಚ್ ಮಾಡಿ ವೇಸ್ಟೇಜ್ ಇರೋ ಬಟ್ಟೆನೆಲ್ಲ ಕಟ್ ಮಾಡಿ ಒಂದು ಸೈಡ್ ಇಟ್ಕೊಬೇಕು. ಇದನ್ನು ಅಷ್ಟೇ ಬಟ್ಟೆ ಪೀಸ್ ಮಿಕ್ಕಿರುತ್ತಲ್ಲ, ನಾವು ಯಾವುದೇ ಅದಕ್ಕೆ ನೋಡಿ ನಾವು ಬ್ಲೌಸ್ ಕಟ್ ಮಾಡಿದ್ಮೇಲೆ ಒಂದು ಪೀಸು ನಾವು ಹೊರಗಡೆ ಹಾಕೋಕ್ಕಾಗಲ್ಲ. ಯಾಕಂದರೆ ಪ್ರತಿಯೊಂದಕ್ಕೂ ನಮಗೆ ಬೆಲ್ಟ್ ಪಟ್ಟಿ, ಸಿಂಗಲ್ ಪಟ್ಟಿಗೆ ಮತ್ತು ಡಬಲ್ ಪಟ್ಟಿ, ಪೈಪಿಂಗು, ಹೆಮ್ಮಿಂಗು, ಇದು ಹೆಮ್ಮಿಂಗ್ ಅಂತೀನಿ ಸಾರಿ, ಡೋರಿ ಕಟ್ಟೋದಕ್ಕೆ ಯಾವುದಕ್ಕಾದ್ರೂ ಒಂದು ಪೀಸ್ ಬೇಕಾಗೇ ಬೇಕಾಗಿರುತ್ತೆ. ಅಕಸ್ಮಾತ್ ಕಂಕ್ಳ ಹತ್ರ ಏನಾದರೂ ಬಟ್ಟೆ ಸಾಲ್ಟೇಜ್ ಆದರೆ ಅದನ್ನು ಜಾಯಿಂಟ್ ಮಾಡಿ ನಾವು ಸ್ಟಿಚ್ ಮಾಡ್ಕೊಬೇಕಾಗುತ್ತೆ. ಹಂಗಾಗಿ ಬ್ಲೌಸ್ ಕಟ್ಟಿಂಗ್ ಆದಮೇಲೆ ಒಂದು ಪೀಸು ನಾವು ಹೊರಗಡೆ ಹಾಕದೆ ನೀಟಾಗಿ ಎತ್ತಿಟ್ಕೊಬೇಕು. ಬಟ್ಟೆ ಇಷ್ಟು ಮಿಕ್ಕಿತ್ತು ಬ್ಲೌಸಲ್ಲಿ ನೋಡಿ, ಇದೀಗ ಡಬಲ್ ಪಟ್ಟಿಗಾಗುತ್ತೆ.
ಇದನ್ನು ಸಹ ನಾನು ನೀಟಾಗಿ ಶೇಪೆಲ್ಲ ಮಾಡಿಕೊಂಡು, ಶೇಪ್ ತಗೊಂಡೆ ನಾನು ಕಟ್ ಮಾಡ್ಕೊಂಡಿದ್ದೆ. ಈ ವೇಸ್ಟೇಜ್ ಬಟ್ಟೆ ನಾನು ಕಟ್ ಮಾಡಿಕೊಂಡೆ. ಈಗ ಒಂದೇ ಸಮವಾಗಿ ನಾನು ಎಡ್ಜಲ್ಲಿ ಎರಡು ಸಮ ಮಾಡ್ಕೊಂಡು ಈ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಇವಾಗ ಎರಡು ಬೆಲ್ಟ್ ಪಟ್ಟಿನೂ ರೆಡಿ ಆಯಿತು. ಇವಾಗ ಇದು ಒಂದು ಕಡೆ ನಾನು ಎತ್ತಿಟ್ಕೊಳ್ತೀನಿ. ಈಗ ನೋಡಿ, ಎರಡು ಬೆಲ್ಟ್ ಪಟ್ಟಿನೂ ಸಮವಾಗಿದೆ. ಒಂಚೂರು ದಾರದಷ್ಟು ಚೇಂಜ್ ಇದ್ದಿತ್ತು ಬಟ್ಟೆ, ಅದನ್ನು ಕಟ್ ಮಾಡಿದೆ. ಬೆಲ್ಟ್ ಪಟ್ಟಿ ಆಯಿತು. ಈಗ ನೆಕ್ಸ್ಟ್ ಬಂದು ಫ್ರಂಟ್ ಪಾರ್ಟದು ನಾನು ಯಾವ ರೀತಿ ಜಾಯಿಂಟ್ ಮಾಡಿ ಸ್ಟಿಚ್ ಮಾಡ್ತೀನಿ ಬನ್ನಿ ನೋಡೋಣ. ಈಗ ನಾನು ಇದನ್ನು ಸ್ವಲ್ಪ ಶೇಪು ಮುಂದ್ಗಡೆದ್ದು ಕಡಿಮೆ ತೊಗೊಂಡಿದ್ದೆ, ಯಾಕಂದರೆ ಕ್ಲೋಸ್ ನೆಕ್ ಆದ್ದರಿಂದ ಮುಂದೆ ತುಂಬ ಚಿಕ್ಕದಂದರೆ ಒಂಥರ ಕತ್ತಿಗೆ ಬಂದು ಬಿಗ್ದಂಗೆ ಆಗುತ್ತೆ. ಹಂಗಾಗಿ ಸ್ವಲ್ಪ ಮುಂದೆ ಸ್ವಲ್ಪ ಒಂದು 1/4 ಇಂಚಷ್ಟು ಸ್ವಲ್ಪ ಅಗಲ ಮಾಡಿಕೊಂಡೆ. ಆಗ ಫ್ರೀ ಅನಿಸುತ್ತೆ ನೆಕ್ಕೆಲ್ಲ, ಇಲ್ಲಾಂದರೆ ಟೈಟ್ ಎಳ್ದಂಗೆ ಆಗುತ್ತೆ, ಭುಜದಿಂದ ಕತ್ತುವರೆಗೂ ಎಳ್ದಂಗೆ ಆಗುತ್ತೆ ಅನ್ನೋಕ್ಕೋಸ್ಕರ ಒಂದು 1/4 ಇಂಚು ಮಾತ್ರ ಸ್ವಲ್ಪ ಹಿಂಗೆ ಇನ್ನೊಂದು ಸ್ವಲ್ಪ ಮಾರ್ಕ್ ಮಾಡಿಕೊಂಡು ಅದನ್ನು ಈ ರೀತಿ ನಾನು ಕಟ್ ಮಾಡಿಕೊಂಡು ನೋಡಿ ಇವಾಗ ಈ ರೀತಿ ಬಂತು. ಇವಾಗ ನಾನು ಉಲ್ಟಾ ಸೀದಾ ನೋಡ್ಕೊಬೇಕು. ಉಲ್ಟಾ ಸೀದಾ ನೋಡಿಕೊಂಡು ನಾನೀಗ ಲೈನಿಂಗ್ ಬಟ್ಟೆನ ಮತ್ತು ವಿತ್ ಮೇನ್ ಬಟ್ಟೆನ ಜಾಯಿಂಟ್ ಮಾಡ್ತಾಯಿದ್ದೀನಿ. ಜಾರುತ್ತೆ ಅನ್ನೋಕ್ಕೋಸ್ಕರ ಪಿನ್ ಈ ರೀತಿ ನಾವು ಹಾಕ್ಕೋಬೋದು. ಈ ರೀತಿ ನಾವು ಪಿನ್ನು ಅಥವಾ ಗುಂಡು ಸೂಜಿನೂ ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಆ ಕಡೆ ಈ ಕಡೆ ಬಟ್ಟೆ ಆಗಲ್ಲ. ಒಂಚೂರು ದಾರದ ಕೂದಲು ಎಳೆಯಷ್ಟು ಸ್ವಲ್ಪ ಜಾರಿದ್ರೂ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾವು ನೀಟಾಗಿ ಜಾರದೇ ಇರೋ ಥರ ಪಿನ್ ಹಾಕ್ಕೊಂಡ್ಬಿಟ್ರೆ ಈ ರೀತಿ ನಾವು ಸ್ಟಿಚ್ ಮಾಡ್ಕೋಬೋದು. ಇವಾಗ ಕತ್ತು ಸುತ್ತಳತೆ ಸ್ಟಿಚ್ ಆಯಿತು. ಈಗ ನಾನು ಅದನ್ನು ಬಟ್ಟೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆನ ಕಟ್ ಮಾಡಿಕೊಂಡು ಅಲ್ಲಿ ಅಲ್ಲಿ ನಾವು ಸ್ವಲ್ಪ ಈ ರೀತಿ ಖರ್ಚು ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಈ ರೀತಿ ನಾವು ಈ ರೀತಿ ಮಾಡಿಕೊಂಡ್ರೆ ನೀಟಾಗಿ ಕೂರುತ್ತೆ ಶೇಪು. ಈಗ ನಾವು ಉಲ್ಟಾ ಮಾಡಿ ಈಗ ಎಡ್ಜಿಗೆ ಒಂದು ಸ್ಟಿಚ್ ಹಾಕ್ಕೊಂಡು ಬರಬೇಕು.
ನಾವು ಈ ಥರ ಹೊಲ್ದು ಬೇಕಾದರೆ ನಾವು ಪೈಪಿಂಗ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಆ ಪೈಪಿಂಗು ಸಹ ಸಣ್ಣದಾಗಿ ನೀಟಾಗಿ ಬರುತ್ತೆ. ಬಟ್ ನಾನೀಗ ಪೈಪಿಂಗ್ ಮಾಡ್ತಿಲ್ಲ, ಇದೇ ರೀತಿ ಉಲ್ಟಾ ಮಾಡಿ ನಾನು ಸ್ಟಿಚ್ ಮಾಡ್ತಿರೋದು. ಈಗ ಭುಜದಿಂದ ಈಗ ಸುತ್ತ ಒಂದು ಸುತ್ತಾಗಿ ಒಂದು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಭುಜದಿಂದ ಶುರು ಮಾಡಿಕೊಂಡು ಕಂಕ್ಳು ಸೈಡು ಎಲ್ಲ ನೀಟಾಗಿ ಒಂದು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಸ್ಟಿಚ್ ನಾವು ಬ್ಲೌಸ್ ಫಿನಿಶಿಂಗ್ ಮಾಡಬೇಕಾದ್ರೆ ಗ್ರಿಪ್ಪಾಗಿರುತ್ತೆ ಅನ್ನೋಕ್ಕೋಸ್ಕರ ಸೈಡಿಗೆಲ್ಲ ಒಂದೊಂದು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ನಾವು ಈ ರೀತಿ ಎಲ್ಲ ನೀಟಾಗಿ ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಒಂದು 10 ನಿಮಿಷದಲ್ಲಿ ಬ್ಲೌಸ್ ಫಿನಿಶಿಂಗ್ ಆಗಿಬಿಡುತ್ತೆ. ಮೇನ್ ಏನಂತಂದರೆ ಲೈನಿಂಗ್ ಮತ್ತು ಮೇನ್ ಬಟ್ಟೆನ ಎಲ್ಲ ಜಾಯಿಂಟ್ ಮಾಡ್ಕೊಳ್ಳೋದೊಂದು ಟೈಮ್ ಹಿಡಿಯುತ್ತೆ ಅನ್ನೋದಷ್ಟೇ. ಇದು ಸಹ ಸುತ್ತ ವೇಸ್ಟ್ ಇರೋ ಬಟ್ಟೆನೆಲ್ಲ ಕಟ್ ಮಾಡಿಕೊಂಡು ಕಲಿಯೋರಿಗೆ ಈ ಥರದ್ರಿಂದ ನಾವು ಶುರು ಮಾಡಿಕೊಂಡ್ರೆ ಬೇಗ ಕಲಿಬೋದು. ನಾವು ಈ ಥರ ಕಲ್ತು ಬಿಟ್ಟರೆ ಆಮೇಲೆ ನಮ್ಗೆ ಯಾವ ರೀತಿ ಬ್ಲೌಸ್ ಬೇಕು ನಾವು ಸ್ಟಿಚ್ ಮಾಡ್ಕೋಬೋದು, ಕಟಿಂಗ್ಸ್ ಮಾಡ್ಕೋಬೋದು. ಇವಾಗ ಸುತ್ತ ಸ್ಟಿಚ್ ಮಾಡಿ ವೇಸ್ಟ್ ಬಟ್ಟೆ ಎಲ್ಲ ಕಟ್ ಮಾಡಾಯಿತು. ಮುಂದೆ ನೆಕ್ಕು ಈ ರೀತಿ ಬಂದಿದೆ. ಈಗ ಮಧ್ಯೆ ನಾನು ಈ ರೀತಿ ಸೆಂಟ್ರಲ್ಲಿ ಒಂದು ಲೈನ್ ಎಳ್ದು ಈಗ ಆ ಕಡೆ ಒಂದು 2.5, ಈ ಕಡೆ ಒಂದು 2.5, 5 ಇಂಚು ಈ ರೀತಿ ಅಡ್ಡ ಮಾರ್ಕ್ ಮಾಡಿ ಅಲ್ಲಿಂದ 3.5 ಇಂಚು, 3.5 ಇಂಚಿಂದ 2.5, ಮಧ್ಯದಿಂದ ಒಂದು 2.5 ಈ ರೀತಿ ನಾನು ಮಾರ್ಕ್ ಮಾಡಿಕೊಂಡು ಶೇಪ್ ತಗೊಳ್ತೀನಿ. 3.5ಯಿಂದ 2.5, 2.5 ಮಧ್ಯದಿಂದ ಒಂದು 2.5 ತಗೊಂಡು ಈ ರೀತಿ ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಸಹ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ.
ಇವಾಗ ಮಧ್ಯದ ಭಾಗ ತಗೊಂಡು ಒಂದು 1/4 ಇಂಚಷ್ಟು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕು. ಈ ರೀತಿ ನಾವು ಇದನ್ನು ಸಹ ಮಡಚಿಟ್ಕೊಂಡು 2.5 ಇಂಚು ಕಟ್ ಮಾಡಿರ್ತೀವಲ್ಲ, ಎಷ್ಟು ಮಾರ್ಕ್ ಮಾಡಿರ್ತೀವಲ್ಲ, ಅದು ಸಹ ನಾವು ಸ್ಟಿಚ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಬಂದಿದೆ, ಚೆನ್ನಾಗಿ ಬರುತ್ತೆ ಶೇಪ್ ಮಾತ್ರ. ಈ ರೀತಿ ನಾವು ಮಾರ್ಕ್ ಮಾಡಿಕೊಂಡ್ರೆ ನನ್ನ ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಓರ್ಲಾಕ್ ಮಾಡಿ, ನಾನು ಮೊದಲು ಜೈಂಟ್ ಮಾಡ್ದಂಗೆ ಮಾಡ್ದಂಗೆ ಭುಜ ಒಂದ್ಸಲ ಜೈಂಟ್ ಮಾಡಿದಾಗ ಓರ್ಲಾಕ್ ಮಾಡ್ತಿದ್ದೆ, ಮತ್ತು ತೋಳು ಕೂರಿಸ್ಬೇಕಾದ್ಮೇಲೆ ಓರ್ಲಾಕ್ ಮಾಡ್ಕೊಳ್ತಿದ್ದೆ. ನನಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗ್ತಿತ್ತು, ಸ್ಟಿಚ್ ಮಾಡೋದಕ್ಕೆ ಟೈಮ್ ತುಂಬ ವೇಸ್ಟ್ ಆಗ್ತಿತ್ತು. ನೋಡಿ, ಈ ರೀತಿ ಶೇಪ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಆ ರೀತಿ ನಾವು ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ರೆ ಈ ರೀತಿ ನೀಟಾಗಿ ಗ್ರಿಪ್ಪಾಗಿ ಕೂರುತ್ತೆ. ಈ ರೀತಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಪ್ಸು. ಮತ್ತು ಈಗ ನಾನು ಮಾರ್ಕ್ ಮಾಡಿದ್ನಲ್ಲ ಒಂದು ಲೈನು, ಅಲ್ಲಿಂದ ಕಟ್ ಮಾಡಿಕೊಂಡು ಈಗ ಬೆಲ್ಟ್ ಪಟ್ಟಿನ ನಾನು ಯಾವ ರೀತಿ ಜೈಂಟ್ ಮಾಡ್ಕೊಳ್ತೀನಿ ಅಂತ ನೋಡಿ. ಇವಾಗ ಈ ರೀತಿ ಇಟ್ಕೊಂಡು ಒಂದು ಸ್ಟಿಚ್ ಮಾಡ್ಕೊಬೇಕು. ಇವಾಗ ಈ ರೀತಿ ಮಡಚ್ಕೊಂಡು ಉಲ್ಟಾ ಮಡಚಿ ಅದರ ಬೆಲ್ಟ್ ಪಟ್ಟಿ ಮಧ್ಯ ಸೇರಿಸಿ ಎರಡು ಸೈಡ್ದು ಈ ರೀತಿ ಸ್ಟಿಚ್ ಮಾಡ್ಕೊಬೇಕು. ಆಗ ನಮಗೆ ಒಳಭಾಗದಲ್ಲಿ ಸ್ಟಿಚ್ಚು ಹೊಲಿಗೆ ಕಾಣಲ್ಲ. ಇದು ಸಹ ಅದೇ ಮೆಥಡಲ್ಲಿ ಸ್ಟಿಚ್ ಮಾಡ್ಕೊಳ್ತೀನಿ. ಓರ್ಲಾಕು ಒಂದೊಂದಾಗಿ ನಾನು ಫಿನಿಶಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಭುಜ ಒಂದ್ಸರಿ ಸ್ಟಿಚ್ ಆದಮೇಲೆ ಓರ್ಲಾಕ್ ಮಾಡ್ಕೊಳ್ತಿದ್ದೆ. ತೋಳು ಜಾಯಿಂಟ್ ಮಾಡಬೇಕಾದ್ರೆ ಒಂದ್ಸರಿ ಓರ್ಲಾಕು, ಜಾಯಿಂಟು ಬಾಡಿ ಎಲ್ಲ ಜಾಯಿಂಟ್ ಆದಮೇಲೆ ಒಂದ್ಸಲಿ ಓರ್ಲಾಕ್ ಮಾಡ್ತಿದ್ದೆ. ನನಗೆ ಬ್ಲೌಸ್ ಫಿನಿಶಿಂಗ್ ಆದಂಗೆ ಅನ್ನಿಸ್ತಿರ್ಲಿಲ್ಲ, ತುಂಬ ಲೇಟ್ ಅನ್ನಿಸ್ತಿತ್ತು. ಈಗೇನು ಮಾಡ್ತಿದ್ದೀನಿ ಅಂದರೆ ಎಲ್ಲ ಬ್ಲೌಸು ಕಂಪ್ಲೀಟ್ ಆದಮೇಲೆ ಒಟ್ಟಿಗೆ ಒಂದೇ ಸರಿ ಕುತ್ಕೊಂಡು ಎಲ್ಲ ಬ್ಲೌಸು ಓರ್ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಆಗ ನನಗೆ ಸ್ವಲ್ಪ ಈಸಿ ಅನಿಸುತ್ತೆ. ಇಲ್ಲಾಂದರೆ ನನಗೆ ಸ್ಟಿಚ್ ಮಾಡೋಕ್ಕೆ ತುಂಬ ಲೇಟ್ ಅನ್ನಿಸ್ತಿತ್ತು.
ಇವಾಗ ಬೆಲ್ಟ್ ಪಟ್ಟಿನೂ ಬ್ಯಾಕ್ ಫ್ರಂಟ್ ಪಾರ್ಟಿಗೆ ಜಾಯಿಂಟ್ ಮಾಡಾಯಿತು ಎರಡೂ. ಈಗ ಡಬಲ್ ಪಟ್ಟಿ ಕೂರಿಸ್ಕೊಳ್ಳೋಣ. ಈಗ ಅಂದರೆ ಕಾಜಾ ಪಟ್ಟಿ, ನಾವು ಕಾಜಾ ಯಾವ ಕಡೆ ಹಾಕ್ತೀವಿ, ನಾನು ಜಾಸ್ತಿ ಕೆಲವರು ಲೆಫ್ಟ್ ಹಾಕ್ತಾರೆ ಕಾಜಾ, ಉಕ್ಸು ರೈಟಿಗೆ ಹಾಕ್ತಾರೆ. ಆದರೆ ನಾನು ತುಂಬ ಹಾಕೋದು ರೈಟ್ ಸೈಡಿಗೆ ಕಾಜಾ ಬರುತ್ತೆ, ಅದೇ ಉಕ್ಸ್ ರಿಂಗು ಲೆಫ್ಟ್ ಸೈಡಿಗೆ ಉಕ್ಸ್ ಹಾಕ್ಕೊಳ್ಳೋ ಥರ ನಾನು ಮಾಡೋದು. ಯಾವ ಯಾವ ಬ್ಲೌಸಿಗೂ ಅದೇ ರೀತಿ ನಾನು ಮಾಡೋದು. ಒಂದೆರಡು ಇಂಚಿದು ಕಟ್ ಮಾಡಿಕೊಂಡೆ ಕಾಜಾ ಪಟ್ಟಿಗಿದ್ದು ಡಬಲ್ ಪಟ್ಟಿ ಇದು. ಇದು ಡಬಲ್ ತೊಗೊಂಡ್ರೆ ಡಬಲ್ ಪಟ್ಟಿ ಅಂತಾರೆ. ಡಬಲ್ ಪಟ್ಟಿ ಈ ರೀತಿ ನಾವು ಬ್ಯಾಕ್ ಸೈಡಲ್ಲಿ ಇಟ್ಕೊಂಡು ಈ ರೀತಿ ನಾವು ಸ್ಟಿಚ್ ಮಾಡ್ಕೊಬೇಕು. ಆಮೇಲೆ ಈ ರೀತಿ ನಾವು ಮಡಚ್ಕೊಂಡು ಈ ರೀತಿ ಫೋಲ್ಡ್ ಮಾಡಿ ಫಸ್ಟು ಒಂದು ಲೈನ್ ಹಾಕ್ಕೊಂಬಿಡ್ತೀನಿ, ಒಂದು ಲೈನ್ ಸ್ಟಿಚ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಅದು ಬಟ್ಟೆ ಬಿಚ್ಕೊಳ್ತಾ ಇರುತ್ತಲ್ಲ, ಹಂಗಾಗಿ ಒಂದು ಲೈನ್ ಸ್ಟಿಚ್ ಮಾಡ್ಕೊಂಬಿಟ್ಟು ಅದಾದ ನಂತರ ನಾವು ಒಂದೊಂದು ರಿಂಗ್ಸ್ ಕೂರಿಸ್ಕೊಂಡು ಬರೋದು. ಈ ರೀತಿ ಆದಮೇಲೆ ಒಂದೊಂದೇ ರಿಂಗ್ಸ್ನ ನಾನು ಫಿನಿಶಿಂಗ್ ಮಾಡ್ಕೊಂಡು ಬರ್ತೀನಿ. ಉಕ್ಸ್ ಹಾಕೋಕ್ಕೋಸ್ಕರ ಒಂದೊಂದು ರಿಂಗ್ಸ್ ಹೋಲ್ ಥರ.
ಈಗ ಡಬಲ್ ಪಟ್ಟಿ ಆಯಿತು. ಈಗ ಸಿಂಗಲ್ ಪಟ್ಟಿ. ಇದು ಉಕ್ಸ್ ಹಾಕೋ ಪ್ಲೇಸ್. ಇದು ಲೆಫ್ಟ್ ಸೈಡಿಗೆ ಹಾಕೋದಿದು. ಈ ರೀತಿ ಸಿಂಗಲ್ ಪಟ್ಟಿ ಅಂದರೆ ಒಂದೇ ಲೈನಿಂಗ್ ಪೀಸಿಂದ 1.5 ಇಂಚು ಕಟ್ ಮಾಡಿಕೊಂಡು ಈ ರೀತಿ ನಾನು ಸ್ಟಿಚ್ ಮಾಡ್ಕೊಳ್ಳೋದು. ಈಗ ಬೆಲ್ಟ್ ಪಟ್ಟಿ ನೋಡಿ, ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಎಲ್ಲ ಆಯಿತು. ಈಗ ಫ್ರಂಟ್ ಪಾರ್ಟ್ದು ಎಲ್ಲ ರೆಡಿ ಆಯ್ತು. ಈಗ ನೆಕ್ಸ್ಟು ಭುಜ. ಈಗ ನೋಡಿ ತೋಳು ರೆಡಿ ಆಯಿತು, ಬ್ಯಾಕ್ ಪಾರ್ಟ್ ಎಲ್ಲ ರೆಡಿ ಆಗಿದೆ. ಈಗ ಎಲ್ಲ ಈ ರೀತಿ ಫಿನಿಶಿಂಗ್ ಆದಮೇಲೆ ಈಗ ನೆಕ್ಸ್ಟು ಫೈನಲಿ ಈಗ ಬ್ಲೌಸ್ ಫಿನಿಶಿಂಗಿಗೆ ಬರೋದೀಗ. ಈಗ ಮೇನ್ ಪಾರ್ಟು ಅಂದರೆ ಬ್ಯಾಕ್ ಪಾರ್ಟಿಗೆ ಈಗ ಫ್ರಂಟ್ದು ಒಂದೊಂದಾಗಿ ಫಸ್ಟು ಭುಜ ಜಾಯಿಂಟ್ ಮಾಡ್ಕೊಳ್ತೀನಿ. ಅಷ್ಟು ಮಾಡ್ಕೊಂಬಿಟ್ಟು ಇದು ಬರೀ ಒಂದು 10 ನಿಮಿಷದಲ್ಲಿ ಬ್ಲೌಸ್ ಫಿನಿಶಿಂಗ್ ಆಗುತ್ತೆ ನೋಡಿ. ಈಗ ಭುಜ ಡಬಲ್ ಸ್ಟಿಚ್ ಮಾಡ್ಕೊಳ್ತೀನಿ. ಒಂದು ಸೈಡ್ ಭುಜ ಆಯಿತು, ಮತ್ತು ನೆಕ್ಸ್ಟು ಇನ್ನೊಂದು ಸೈಡ್ ಭುಜ ಇಟ್ಕೊಂಡು ನೋಡ್ಕೊಳ್ತೀನಿ ಈ ರೀತಿ ಸಮವಾಗಿದೆಯಾ ಭುಜ ಅಂತ. ಇದು ಸಹ ನಾನು ಡಬಲ್ ಸ್ಟಿಚ್ ಮಾಡ್ಕೊಳ್ತೀನಿ. ಇದು ಭುಜ ಈಗ ಜೇಂಟು, ಬ್ಯಾಕು ಫ್ರಂಟು ಜೈಂಟ್ ಆಯ್ತಿತ್ತು. ಈಗ ನೆಕ್ಸ್ಟ್ ಬಂದು ತೋಳು. ಇವಾಗ ನಾನು ಸೈಡಲ್ಲಿ ಒಂದೇ ಸಮವಾಗಿದೆಯಾ ನೋಡ್ಕೊಳ್ತಾ ಇದ್ದೀನಿ. ಇದು ವೇಸ್ಟ್ ಇರೋ ಬೆಲ್ಟ್ ಪಟ್ಟಿದ್ದು ವೇಸ್ಟ್ ಇತ್ತಲ್ಲ ಬಟ್ಟೆ, ಅದು ಕಟ್ ಮಾಡಿಕೊಂಡೆ. ಒಂದೇ ಸಮವಾಗಿದೆಯಾ ನೋಡಿಕೊಂಡು ಯಾವ ಬಟ್ಟೆ ಜಾಸ್ತಿ ಇದೆ ನೋಡಿಕೊಂಡು ಈಗ ಫ್ರಂಟ್ ಕಡೆದು ಒಂದು ಅರ್ಧ ಇಂಚು ಬಟ್ಟೆ ಜಾಸ್ತಿ ಬಂದಿದೆ ಬೆಲ್ಟ್ ಪಟ್ಟಿ ಕಡೆಯಿಂದ ಅಂದ್ಕೊಳ್ತೀನಿ. ಅದನ್ನು ಸ್ವಲ್ಪ ಒಂದು 1/4 ಇಂಚು ಈಗ ಸೈಡ್ ಭಾಗದಲ್ಲಿ ಹಾಗೆ ಸ್ಟಿಚ್ ಮಾಡ್ಕೊಳ್ತೀನಿ. ಈಗ ಸರಿಗೆ ಬಂತೀಗ ಸೈಡಲ್ಲೂ ಸರಿ ಬಂತು. ಮತ್ತು ಆ ಸೈಡಲ್ಲೂ ಒಂದು ಸರಿ ನೋಡ್ಕೊಳ್ತೀನಿ, ಆ ಕಡೆ ಸೈಡಲ್ಲೂ ಸರಿಯಾಗಿದೆ.
ಈಗ ನೆಕ್ಸ್ಟು ನಾವೀಗ ಲೆಫ್ಟ್ ಸೈಡ್ದು ತೋಳು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಲೆಫ್ಟ್ದು ತೋಳು ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಹ ಡಬಲ್ ಸ್ಟಿಚಿಂಗೇ ಬರಬೇಕು. ನಾವು ಸಿಂಗಲ್ ಸ್ಟಿಚ್ ಯಾತಕ್ಕೆ ಕೊಡ್ತೀವಿ ಅಂದರೆ, ನಾವು ಸೈಡಲ್ಲಿ ಹಾಕ್ಕೊಳ್ತೀವಲ್ಲ, ತೋರಿಸ್ತೀನಿ ಅದನ್ನು, ಅದು ಮಾತ್ರ ಸಿಂಗಲ್ ಸಿಂಗಲ್ಲಾಗಿ 3 ಸ್ಟಿಚ್ ಮಾಡ್ಕೊಳ್ಬೇಕಷ್ಟೇ. ಇನ್ನು ಭುಜದ ಹತ್ರನೂ ಡಬಲ್ ಸ್ಟಿಚ್ಚು ಮತ್ತು ತೋಳು ಜಾಯಿಂಟ್ ಮಾಡ್ತೀವಲ್ಲ, ಅದಕ್ಕೂ ಡಬಲ್ ಸ್ಟಿಚ್ ಬರಬೇಕು. ಇವ್ರದ್ದು ತೋಳು ಸುತ್ತಳತೆ ಬಂದು 5.5 ಇದೆ. ಆದರೂ ಇನ್ನೊಂದ್ಸರಿ ನಾನು ನೋಡ್ಕೊಳ್ತೀನಿ. 5.5 ಇದೆ ಕರೆಕ್ಟಾಗಿ. ಈಗ ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಮತ್ತು ಹಾಗೆ ಸ್ಟಿಚ್ ಮಾಡಬೇಕಾದ್ರೆ ಕಂಕಳಿನ ಸುತ್ತಳತೆನ ನೋಡ್ಕೊಳ್ತೀನಿ. ನಾನು ಮಾರ್ಕ್ ಮಾಡಬೇಕಾದ್ರೆ ಮಾರ್ಕ್ ಮಾಡ್ಕೊಂಡಿರಲ್ಲ ಇದು. ನಾನು ಸ್ಟಿಚ್ ಮಾಡಬೇಕಾದ್ರೇ ಈ ಬ್ಯಾಕು ಫ್ರಂಟ್ ಕಡೆ ನೋಡಿಕೊಂಡು ಮೆಜರ್ಮೆಂಟ್ ಬ್ಲೌಸ್ದು ಎಲ್ಲಿಗೆ ಸ್ಟಿಚ್ ಬರಬೇಕು ಆಗ ನಾನು ಅಲ್ಲಿ ಆಗ ಮೆಜರ್ಮೆಂಟ್ ನೋಡಿಕೊಂಡು ಮಾರ್ಕ್ ಮಾಡ್ಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತೀನಿ. ಮೊದಲೇ ನಾನು ಮಾರ್ಕ್ ಮಾಡ್ಕೊಂಡಿರಲ್ಲ ಇದನ್ನು, ಆಗ ಫಿಟ್ಟಿಂಗ್ ಎಲ್ಲ ನೀಟಾಗಿ ಬರುತ್ತೆ. ಇದಕ್ಕೆ ನಾವು ಸಿಂಗಲ್ ಸಿಂಗಲ್ಲಾಗಿ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ. ತೋಳಿಗೆ ಭುಜಕ್ಕೆ ಡಬಲ್ ಸ್ಟಿಚ್ ಬರುತ್ತೆ, ಇಲ್ಲಿ ಮಾತ್ರ ಸಿಂಗಲ್ ಸಿಂಗಲ್ಲಾಗಿ 3 ಸ್ಟಿಚ್ ಹಾಕ್ಕೊಳ್ತೀವಿ. ಒಂದು ಕಾಲು ಕಾಲು ಇಂಚು ಗ್ಯಾಪ್ ಬಿಟ್ಕೊಂಡು 3 ಸ್ಟಿಚ್ ಹಾಕ್ಕೊಬೇಕಾಗುತ್ತೆ.
ಮತ್ತು ಎಡ್ಜಿಗೊಂದು ಸ್ಟಿಚ್ ಹಾಕ್ಕೊಳ್ತೀನಿ ನಾನು. ಎಡ್ಜಿಗೊಂದು ಸ್ಟಿಚ್ ಹಾಕ್ಕೊಂಡು ಸೈಡಲ್ಲಿರೋ ವೇಸ್ಟ್ ಬಟ್ಟೆನೆಲ್ಲ ಕಟ್ ಮಾಡ್ಕೊಂಬಿಡ್ತೀನಿ. ಅವರು ಎರಡು ಬ್ಲೌಸ್ ಕೊಟ್ಟಿದ್ದಾರೆ ಯೂನಿಫಾರಮ್ ಇದು ಅವ್ರದ್ದು. ಎರಡು ಬ್ಲೌಸ್ ಆದಮೇಲೆ ಎಲ್ಲ ಸ್ಟಿಚ್ ಆದಮೇಲೆ ನಾನು ಲಾಸ್ಟಿಗೆ ಓವರ್ಲಾಕ್ ಮಾಡ್ಕೊಳ್ತೀನಿ. ಇಲ್ಲಿ ಕಾಲು ಕಾಲು ಇಂಚು ಗ್ಯಾಪು ಬಿಟ್ಟು ನಾನು 3 ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಕಂಕ್ಳು ಕೆಳಗಡೆನೂ ಈ ರೀತಿ ಇಂಟು ಮಾರ್ಕಲ್ಲಿ ನೀಟಾಗಿ ಬಂದಿದೆ, ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನೂ ಹೆಚ್ಚು ಕಡಿಮೆ ಆಗದೆ ಇಂಟು ಮಾರ್ಕಲ್ಲಿ ನೀಟಾಗಿ ಬಂದಿದೆ ಕಂಕ್ಳು ಕೆಳಗಡೆನೂ. ಈಗ ಈ ನೆಕ್ಸ್ಟು ರೈಟ್ ಸೈಡ್ ತೋಳನ್ನು ಫಿನಿಶಿಂಗ್ ಮಾಡ್ಕೊಳ್ತೀನಿ. ಫಸ್ಟು ನಾವು ಲೆಫ್ಟ್ ಕಡೆದು ಜಾಯಿಂಟ್ ಮಾಡ್ಕೊಬೇಕು, ಆಮೇಲೆ ಬಂದು ರೈಟ್ ಸೈಡ್ ಮಾಡ್ಕೊಬೇಕು. ಇದು ಸಹ ತೋಳು ಜಾಯಿಂಟ್ ಆಯಿತು, ಅದು ಡಬಲ್ ಸ್ಟಿಚ್ ಆಯಿತು. ಡಬಲ್ ಸ್ಟಿಚ್ ಆದಮೇಲೆ ನೆಕ್ಸ್ಟು ಈಗ ತೋಳು ಎರಡು ಕಡೆ ಜಾಯಿಂಟ್ ಮಾಡಿ ಇಟ್ಕೊಂಡು ಈ ರೀತಿ ನಾವು ತೋಳನ್ನು ಸುತ್ತಳತೆ ನೋಡಿಕೊಂಡು ಇದು ಸಹ ನೋಡ್ಕೊಳ್ತೀನಿ. ಯಾಕಂದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಲೂಸ್ ಒಂದು ತೋಳು ಲೂಸ್ ಬರುತ್ತೆ, ಒಂದು ತೋಳು ಟೈಟ್ ಬರುತ್ತೆ ಅನ್ನೋಕ್ಕೋಸ್ಕರ ಇದು ಸಹ ನೋಡಿಕೊಂಡು ನಾನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ.
ಕಲಿಯೋರಿಗೆ ಈಸಿಯಾಗಿ ಕಲಿಬೋದು ಅನ್ನೋಕ್ಕೋಸ್ಕರ ನಾನು ನಿಧಾನಕ್ಕೇ ಇದು ಸ್ಟಿಚಿಂಗ್ ನಾನು ಯಾವ ರೀತಿ ಜಾಯಿಂಟ್ ಮಾಡ್ಕೊಂಡು ಲೈನಿಂಗ್ ಬ್ಲೌಸು ಮತ್ತು ಮೇನ್ ಬಟ್ಟೆನ ಯಾವ ರೀತಿ ನಾನು ಸ್ಟಿಚ್ ಮಾಡ್ತೀನಿ, ಸ್ಟಿಚ್ ಮಾಡಬಹುದು ಅನ್ನೋ ಕಲಿಬಹುದು ಅನ್ನೋಕ್ಕೋಸ್ಕರ ನಿಧಾನಕ್ಕೆ ತೋರಿಸ್ದೆ. ಈ ವಿಡಿಯೋ ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಒಂದೊಂದಾಗಿ ನಾನು ಯಾವ ರೀತಿ ಲೈನಿಂಗು ಮತ್ತು ಮೇನ್ ಬಟ್ಟೆನ ಜಾಯಿಂಟ್ ಮಾಡಿದೆ, ಮತ್ತು ಅದಾದಮೇಲೆ ಯಾವ ಬಟ್ಟೆನ ನಾನು ಜಾಯಿಂಟ್ ಮಾಡಿದೆ, ಮತ್ತು ಬ್ಲೌಸ್ ಯಾವ ರೀತಿ ನಾನು ಫಿನಿಶಿಂಗ್ ಮಾಡಿದೆ ಅನ್ನೋದ್ರ ಬಗ್ಗೆ ನಾನು ಪೂರ್ತಿಯಾಗಿ ವಿಡಿಯೋ ಮಾಡಿದ್ದೀನಿ. ಇದು ನೀವು ಯಾರು ವಿಡಿಯೋ ನೋಡ್ತೀರೋ ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡು, ಹೊಸದಾಗಿ ಕಲಿಯೋರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಸಿಂಪಲ್ ಮೆಥಡಿಂದ ನಾನು ತೋರಿಸ್ಕೊಟ್ಟಿದ್ದೀನಿ ವಿಡಿಯೋ ಸ್ಟಿಚ್ ಮಾಡೋದು. ಇದು ಯೂನಿಫಾರಮ್ ಅವ್ರದ್ದು, ಹಂಗಾಗಿ ಏನು ಡಿಸೈನ್ ಇಲ್ಲ ಇದಕ್ಕೆ. ಅವ್ರು ತುಂಬಾ ಕ್ಲೋಸ್ ನೆಕ್ಕಲ್ಲಿ ಹೇಳಿದ್ರಲ್ಲ, ಹಂಗಾಗಿ ಈಸಿಯಾಗಿ ಹೊಲಿಬೋದು ಅನ್ನೋಕ್ಕೋಸ್ಕರ ತೋರಿಸ್ಕೊಟ್ಟಿದ್ದೀನಿ. ಯಾವುದೇ ರೀತಿ ಡಿಸೈನ್ ಇಲ್ಲ, ಸಿಂಪಲ್, ಯಾರು ಬೇಕಾದರೂ ನಾವು ಸ್ಟಿಚ್ ಮಾಡಿಕೊಂಡು ಹಾಕೋಬೋದು. ಬಾಬಿನಲ್ಲಿ ದಾರ ಖಾಲಿಯಾಗಿದೆ, ಹಾಗೆ ದಾರ ಹಾಕ್ಕೊಳ್ತಿದ್ದೀನಿ. ಇದು ಸಹ ನಾನು ಸೈಡಿಗೆ ಒಂದು ಸ್ಟಿಚ್ ಮಾಡ್ಕೊಂಡ್ಬಿಡ್ತೀನಿ. ಸ್ಟಿಚ್ ಮಾಡಿಕೊಂಡು ವೇಸ್ಟ್ ಬಟ್ಟೆನೆಲ್ಲ ಕಟ್ ಮಾಡಿಕೊಂಡು ಆಮೇಲೆ ನಾನು ಎರಡು ಬ್ಲೌಸ್ ಫಿನಿಶಿಂಗ್ ಆದಮೇಲೆ ಅವ್ರದ್ದು ಓರ್ಲಾಕ್ ಮಾಡ್ಕೊಂಡ್ಬಿಡ್ತೀನಿ. ಈ ತೋಳದ್ದು ಸಹ ಇಂಟು ಮಾರ್ಕ್ ಬಂದಿದೆ ನೋಡಿ. ತೋಳೆಲ್ಲ ಎರಡೂ ಸಮವಾಗಿ ನೀಟಾಗಿದೆ. ಕಟಿಂಗ್ಸು ಸ್ಟಿಚಿಂಗ್ ಎಲ್ಲ ನೀಟಾಗಿ ಬಂದಿದೆ. ಈಗ ಅವ್ರ ಬಾಡಿ ಮೆಜರ್ಮೆಂಟ್ ಯಾವ ರೀತಿ ಬರುತ್ತೆ ನೋಡಿಕೊಂಡು ಅವ್ರಿಗೆ ಯಾವ ರೀತಿ ಕಾಣಿಸುತ್ತೆ ನೋಡಬೇಕಷ್ಟೇ. ನೋಡಿ, ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿ ಬ್ಲೌಸ್ ಫಿನಿಶಿಂಗ್ ಆಗಿದೆ. ನಾವು ಸ್ಟಿಚ್ ಮಾಡಬೇಕಾದ್ರೆ ದಾರ ಬಂದಿರುತ್ತಲ್ಲ, ಅದನ್ನೆಲ್ಲ ಆಗಾಗಲೇ ಕಟ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಅದೊಂದು ಕೆಲಸ ಅಂತ ಉಳ್ಕೊಂಡ್ಬಿಡುತ್ತೆ. ಈಗ ಇನ್ನೊಂದು ಸರಿ ನಾನು ಸೊಂಟದ ಅಳತೆ ನೋಡ್ಕೊಳ್ತಾ ಇದ್ದೀನಿ. ಸೊಂಟದ ಅಳತೆ ಎಷ್ಟಿದೆ ನೋಡ್ಕೊಳ್ತೀನಿ, ಟೈಟು ಲೂಸು. ಈಗ ನಾನು ಹೊಸದಾಗಿ ಸ್ಟಿಚ್ ಮಾಡಿರೋದು ಇನ್ನೂ ಒಂದು ಇಂಚು ದೊಡ್ಡದಾಗೇ ಇದೆ. ಅದನ್ನು ಸ್ವಲ್ಪ ನಾನು ಅರ್ಧ ಅರ್ಧ ಇಂಚು ಎರಡೂ ಸೈಡು ಸ್ಟಿಚ್ ಮಾಡ್ಕೊಳ್ತೀನಿ.
ಒಳಗಡೆ ಬಟ್ಟೆ ಸ್ವಲ್ಪ ಇದ್ದರೂ ಏನೂ ತೊಂದರೆ ಇಲ್ಲ, ಬೇಕಾಗುತ್ತೆ. ಅಕಸ್ಮಾತ್ ಅವರಿಗೇ ದಪ್ಪ ಆದರೂ ಬಿಚ್ಕೋಬೋದು ಅನ್ನೋಕ್ಕೋಸ್ಕರ ನಾನು ಸ್ವಲ್ಪ ಬಟ್ಟೆ ಜಾಸ್ತಿನೇ ಬಿಟ್ಟಿರ್ತೀನಿ. ಯಾವುದು 1 ಇಂಚಷ್ಟು ಬಿಡಲ್ಲ, 2, 2.5 ಇಂಚು, 2.5 ಇಂಚು, 3 ಇಂಚು ಬಿಟ್ಟೇ ಇರ್ತೀನಿ. ಕೆಲವರು ಕೇಳ್ತಾರೆ ಬಟ್ಟೆ ಒಳಗಡೆ ಜಾಸ್ತಿ ಬಿಟ್ಟಿರಿ ಅಂತ, ಹಂಗಾಗಿ ನಾನು ಸ್ವಲ್ಪ ಬಟ್ಟೆ ಒಳಗಡೆ ಜಾಸ್ತಿನೇ ಬಿಟ್ಟಿರ್ತೀನಿ. ಬೇಕಾದರೆ ಸ್ಟಿಚ್ ಹಾಕೋಬೋದು, ಬೇಡ ಅಂದರೆ ಕಟ್ ಮಾಡ್ಬೋದು, ಬೇಕು ಅಂದ್ರೂ ಹೊಲಿಗೆ ಬಿಚ್ಕೋಬೋದು, ಯಾವ ರೀತಿ ಬೇಕಾದರೂ ಆಗುತ್ತೆ ಬಟ್ಟೆ ಬಿಟ್ಟರೆ ಅನ್ನೋಕ್ಕೋಸ್ಕರ ನಾನು ಬಟ್ಟೆ ಬಿಟ್ಟಿರ್ತೀನಿ. ಈಗ ಒಂದು 1 ಇಂಚು ಜಾಸ್ತಿ ಆಗಿತ್ತು, ಈಗ ಸಮ ಇದೆ ಅಂತ ಅಂದ್ಕೊಳ್ತೀನಿ. ಈಗ ಎರಡು ಸೊಂಟದ ಸುತ್ತಳತೆ ನೋಡ್ಕೊಳ್ತೀನಿ, ಕರೆಕ್ಟಾಗಿದೆ. ಈಗ ಬ್ಲೌಸ್ ಈಗ ಫಿನಿಶಿಂಗ್ ಆಯಿತು. ಯಾವ ರೀತಿ ಫಿನಿಶಿಂಗ್ ಆಯಿತು, ಯಾರಿಗೆ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ನೀಟಾಗಿ ಬಂತು ಬ್ಲೌಸು, ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸ್ ಮಾತ್ರ. ಐರನ್ ಮಾಡಿ ಓರ್ಲಾಕ್ ಮಾಡಿ, ಓರ್ಲಾಕ್ ಮಾಡಿ ಐರನ್ ಮಾಡಿ ಕೊಟ್ಟರೆ ಮುಗೀತು ಅವ್ರ ಬ್ಲೌಸ್ ಫಿನಿಶಿಂಗ್ ಆಯಿತು. ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು, ಈಸಿ ಮೆಥಡಲ್ಲಿ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.